ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು Bhavitha. ಇವತ್ತು ಸಿಂಪಲ್ಲಾಗಿ ಕರಿಬೇವು ಚಟ್ನಿ ಪುಡಿ ಹೇಗೆ ಮಾಡ್ಕೊಂಬರೋದು ಅಂತ ನೋಡ್ಕೊಂಬರೋಣ. ಮಿನಿಮಮ್ ಒಂದು ಒಂದು ಫಿಫ್ಟೀನ್ ಟು ತರ್ಟಿ ಡೇಸ್ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಮೊದಲು ನಾನಿಲ್ಲಿ ಒಂದು ಒಂದು ಬಾಣಲೆನ ಕಾಯೋಕ್ಕಿಟ್ಟು ಕರಿಬೇವನ್ನೆಲ್ಲ ಚೆನ್ನಾಗಿ ತೊಳೆದು ತೇವಾಂಶ ಏನೂ ಇಲ್ಲದೆ ಇರೋಂಗೆ ಆರಿಸಿ ಅದನ್ನು ಸ್ವಲ್ಪ ಚೆನ್ನಾಗಿ ಹುರಿದಿದ್ದೀನಿ. ಈಗ ಅದೇ ಬಾಣಲಿಗೆ ಒಂದು ಟೇಬಲ್ ಸ್ಪೂನ್ ಆಗೋವಷ್ಟು ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಅದು ಕೆಂಪಗಾಗಂಗೆ ಹುರ್ದು ಅದನ್ನು ಸೈಡಲ್ಲಿ ಇಡಬೇಕು. ಸೈಡಲ್ಲಿಟ್ಟು ಮತ್ತೆ ಅದೇ ಬಾಣಲಿಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳುಗಳು ಮತ್ತು ಅದ್ರ ಜೊತೆಯೇ ಒಂದು ಸ್ವಲ್ಪ ಜೀರಿಗೆ ತೊಗೊಂಡು ಹುರಿದಿದ್ದೀನಿ. ಎಣ್ಣೆ ಏನೂ ಹಾಕ್ಕೊಬಾರ್ದು, ಇದನ್ನೆಲ್ಲ ಹಾಗೆ ಡ್ರೈ ಆಗಿ ರೋಸ್ಟ್ ಮಾಡ್ಕೊಬೇಕು. ಮತ್ತು ಅದೇ ಕಾದಿರೋ ಬಾಣಲಿಗೆ ಒಂದು ಸ್ವಲ್ಪ ಒಂದು ಕಾಲು ಟೀ ಟೀ ಸ್ಪೂನ್ ಅಷ್ಟು ಕಪ್ಪೆಳ್ಳು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಬಿಳಿ ಎಳ್ಳಾದರೂ ತೊಗೊಬೋದು, ಬಟ್ ನಾನಿಲ್ಲಿ ಇವತ್ತು ಕಪ್ಪೆಳ್ಳು ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ರೋಸ್ಟ್ ಮಾಡಿ ಇವಾಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಮೆಣಸಿನ್ಕಾಯಿ ಹಾಕ್ಕೊಂಡು ಇದಕ್ಕೂ ಅಷ್ಟೇ ಎಣ್ಣೆ ಏನೂ ಹಾಕ್ಕೊಂಡೆ ಹಾಗೆ ರೋಸ್ಟ್ ಮಾಡ್ಕೊಬೇಕು. ನಮ್ಮನೇಲಿ ಸ್ವಲ್ಪ ಜಾಸ್ತಿ ಖಾರ ತಿನ್ನೋದ್ರಿಂದ ನಾವು ಸ್ವಲ್ಪ ಜಾಸ್ತಿ ಖಾರ ಹಾಕ್ಕೊತೀವಿ. ಇದೆಲ್ಲ ಆದಮೇಲೆ ಒಂದು ನಾಲ್ಕರಿಂದ ಐದು ಎಸ್ಲಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ಹಾಗೆ ರೋಸ್ಟ್ ಮಾಡಿಕೊಂಡು ಆರಕ್ಕಿಡಬೇಕು. ಇದನ್ನೆಲ್ಲ ಚೆನ್ನಾಗಿ ಆರಿದ್ಮೇಲೆ ತ್ಯಾವ ಏನೂ ಇಲ್ಲದೇ ಇರೋ ಒಂದು ಮಿಕ್ಸಿ ಜಾರ್ಗೆ, ಈಗ ಒಂದು ಮಿಕ್ಸಿ ಜಾರ್ಗೆ ನಾವು ಹುರಿದಿರೋ ಅಂತಹ ಐಟಮ್ಸ್ ಎಲ್ಲ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ಫೈನ್ ಪೌಡ್ರು ಮಾಡ್ಕೊಬೇಕು. ಅದೆಲ್ಲ ಪೌಡ್ರೆಲ್ಲ ಆದಮೇಲೆ ಅದೆಲ್ಲ ಚೆನ್ನಾಗಿ ಆರಿದ್ಮೇಲೆ ಒಂದು ಕಂಟೈನರ್ಗೆ ಹಾಕಿ, ಟೈಟ್ ಕಂಟೈನರ್ಗೆ ಹಾಕಿ ಎತ್ತಿಡ್ಬೋದು. ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಟು ತರ್ಟಿ ಡೇಸ್ ಬರುತ್ತೆ ಈ ಈ ಮಾ ಪೌಡ್ರು, ಚಟ್ನಿ ಪೌಡ್ರು. ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.